ಎಸ್, ಇದೀಗ ಒಂದು breakingnews ಸಿಗ್ತಾ ಇದೆ. ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಪೌರಾಡಳಿತ ಹಾಗೂ ಹಜ್ ಸಚಿವರಾದಂತಹ ರಹೀಂ ಖಾನ್ ಅವರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಮಾಡಿರ್ತಾರೆ. ಅದೇಗೆ ಅಂತೀರಾ ಅಂದ್ರೆ, ಬಾಬಾ ಸಾಹೇಬರು ತಾವು ರಚಿಸಿರುವಂತಹ ವಿಧಾನವನ್ನ ಎಡಗೈಯಲ್ಲಿ ಹಿಡಿದುಕೊಂಡು ಬಲಗೈಯನ್ನ ಜನರ ಕಡೆಗೆ ತೋರಿಸುವಂತಹ ಈ ಒಂದು ಚಿತ್ರ ಸಾಕ್ಷಿಯಾಗಿದೆ. ಆದ್ರೆ ಇಲ್ಲಿ ಸಚಿವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ನಾಲ್ಕನೇ ಜಯಂತಿಯ ಬ್ಯಾನರ್ನಲ್ಲಿ ಬಾಬಾ ಅವರಿಗೆ ಅನುಮಾನ ಮಾಡಿರ್ತಾರೆ. ಇದನ್ನ ದಲಿತ ಸಮುದಾಯದವರು ಖಂಡಿಸ್ತಾರೆ. ಇನ್ನು ಈ ಬ್ಯಾನರ್ ಇರುವಂತಹ ಸರ್ಕಾರಿ ನರ್ಸರಿ ಕಚೇರಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇದೆ, ತಾವು ನೋಡಬಹುದಾಗಿದೆ. ಇಂತಹ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪಿ ನ್ಯೂಸ್.
ಬಂಧುಗಳೇ, ಬೀದರ್ ಉತ್ತರ ಕ್ಷೇತ್ರದ ಶಾಸಕ ಸಚಿವರಾದ ರಹೀಂ ಖಾನ್ ಅವರು ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಸ್ವಾಗತ ಬ್ಯಾನರ್ಗಳನ್ನು ಅಳವಡಿಸುತ್ತಾರೆ. ಆದರೆ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರ್ಗಳಲ್ಲಿ ಬಲಗೈಯಲ್ಲಿ ಸಂವಿಧಾನ ಹಿಡಿದುಕೊಂಡಿರುವ ಒಂದು ಬ್ಯಾನರ್ ಅಳವಡಿಸುತ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಡಗೈಯಲ್ಲಿ ಸಂವಿಧಾನ ಹಿಡಿದುಕೊಂಡು ಬಲಗೈಯಲ್ಲಿ ಈ ರೀತಿ ಕೈ ಮಾಡಿರುತ್ತಾರೆ ಬಂಧುಗಳೇ. ಆದರೆ ನಮ್ಮ ಬೀದರ್ ಕ್ಷೇತ್ರದ ಹಜ್ ಸಚಿವರಾದ ರಹೀಂ ಖಾನ್ ಅವರು ಅವರು ಈ ಕೈ ಮುಖಾಂತರ ಸಂವಿಧಾನ ಮಾಡಿ ಅವಮಾನ ಮಾಡಿರ್ತಾರೆ ಬಂಧುಗಳೇ. ಹಾಗಾಗಿ ಇದು ನಮಗೆ ದಲಿತ ಸಮುದಾಯಕ್ಕೆ ತುಂಬ ನೋವುಂಟಾಗಿದೆ. ಬೀದರ್ ಕ್ಷೇತ್ರದ ಸಚಿವರು ರಹೀಂ ಖಾನ್ ಅವರು ಕೂಡಲೇ ದಲಿತ ಸಮುದಾಯಕ್ಕೆ ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ ಬರುವ ಹದಿನಾಲ್ಕನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಅಂಬೇಡ್ಕರ್ ಪುತ್ಥಳಿಯ ಎದುರುಗಡೆ ಅವರನ್ನು ಘೇರಾವ್ ಹಾಕಿ ಸಾರ್ವಜನಿಕ ಬಹಿರಂಗವಾಗಿ ಕ್ಷಮೆ ಕೇಳುವವರೆಗೂ ನಾವು ಬಿಡುವುದಿಲ್ಲ ಅಂಥೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಾನು ಘಾಳಪ್ಪ ಕೆ ಲಾದಾಕರ್ ಹಾರೂಗೇರಿ, ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷ, ಬೀದರ್.